ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಜಯವಾಣಿನಲ್ಲಿ ಒಂದು ಆರ್ಟಿಕಲ್ ಬರುತ್ತೆ ನೇಗಿಲಯೋಗಿ ಅಂತೇಳಿ. ಅದರಲ್ಲಿ ಕುರಿ ಸಾಕಣೆ ಬಗ್ಗೆ ರಾಜು ಅವರು ಅವರ ಆರ್ಟಿಕಲ್ ಬಂದಿತ್ತು. ಅದನ್ನು ಅವ್ರದ್ದು ಒಂದು ಯೂಟ್ಯೂಬ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲರೂ ನೋಡಿ, ನಿಮಗೂ ಉಪಯುಕ್ತ ಆಗ್ಬೋದು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಹಳೆ ಮೈಸೂರು ಕನ್ನಡ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಅವ್ರು ರಾಜಣ್ಣ ಅವ್ರ ಮಾತಲ್ಲೇ ಕೇಳ್ತಾ ಹೋಗೋಣ ಬನ್ನಿ. ಅವರು ಅನುಭವ ಹಂಚ್ಕೊತಾರೆ, ನೋಡ್ತಾ ಇರಿ, ಕೊನೆವರೆಗೂ ನೋಡಿ. ಮಾಡಿದ್ದಾರೆ ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಬನ್ನಿ.
ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ. ಕುರಿ ಶೆಡ್ ಎಲ್ಲ ಮಾಡಿದ್ದೀರಾ, ಅದ್ರ ಬಗ್ಗೆ ಅನುಭವ ತಿಳಿಸಿ ಸರ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ.
ಸರ್ ನಮಸ್ಕಾರ, ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ರಾಜು ಅಂತ ಹೇಳಿ.
ಹಾಂ ಸರ್.
ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರು. ಜೊತೆಗೆ ನಂದು ಉದ್ಯಮ ಬಟ್ಟೆ ಅಂಗಡಿ, ರಾಘವೇಂದ್ರ ಗಾರ್ಮೆಂಟ್ಸ್ ಅಂತ ಹೇಳಿ ಬೇಲೂರಿನಲ್ಲಿ ಬಟ್ಟೆ ಅಂಗಡಿ ನಡೆಸ್ಕೊಂಡಿದ್ದೀನಿ.
ಹಾಂ ಹಾಂ.
ಉಳಿದ ಟೈಮ್ಗಳಲ್ಲಿ ನನಗೆ ಬೆಳಗ್ಗೆ, ಸಂಜೆ, ಮಧ್ಯಾಹ್ನದಲ್ಲಿ ಫ್ರೀ ಟೈಮ್ನಲ್ಲಿ ಕುರಿ ಸಾಕಾಣಿಕೆ ಅಂತ ಮಾಡ್ತಾ ಇದ್ದೀನಿ. ನನ್ನ ಹತ್ರ 50 ಕುರಿಗಳಿದೆ. 50 ಕುರಿಗಳನ್ನು ಒಬ್ಬರ ಜೊತೆ ಇಟ್ಕೊಂಡು ಸಾಕೊಂಡಿದ್ದೀನಿ. ಅವಕ್ಕೆ ಫೀಡ್ಸ್ ಬೆಳಗ್ಗೆ ಮೇವನ್ನು ಹಾಕ್ತೀನಿ, ಜೋಳ ಮತ್ತು ಹಸಿ ಜೋಳವನ್ನು ಒನ್ ಟೈಮ್ ಹಾಕ್ತೀನಿ. ಸಂಜೆ ಒಣ ಮೇವನ್ನು ಹಾಕ್ತೀನಿ. ಒಣ ಮೇವು ಅಂತ ಹೇಳಿದ್ರೆ ಇಬ್ಬನೇ ಜೋಳವನ್ನು ನಾನು ಹಿಂದೆ ಒಂದು ಲೋಡು ಜೋಳ ತಂದು ಇಟ್ಕೊಂಡಿದ್ದೀನಿ. ಅದನ್ನೇ ನಾನು ಇಲ್ಲಿ ಪುಡಿ ಮಾಡಿಬಿಟ್ಟು ಅದನ್ನು ಹಾಕ್ತೀನಿ, ಅದೇ ತಿಂತದೆ. ಸಂಜೆ ಒಂದು ಫೀಡ್ಸು ಕೈ ತಿಂಡಿ ಕೊಡ್ತೀನಿ, ಹಿಂಡಿ ಜೊತೆಗೆ ಆ ಕುರಿದ ಒಂದು ಫೀಡ್ಸ್ ಬರುತ್ತೆ, ಅದು ಸೇರಿಸ್ಕೊಂಡು ಕಡಲೆಕಾಯಿ ಹಿಂಡಿ ಅದು ಸೇರ್ಕೊಂಡು 150 ಗ್ರಾಮ್ ಒಂದು ಕುರಿ ಕೊಡ್ತೀನಿ. ಭಾಳ ಚೆನ್ನಾಗಿ ಬೆಳಿತಾ ಇದ್ದೀನಿ. ನಾನು ಒಂದು 3 ವರ್ಷದಿಂದ ಇದನ್ನು ಉದ್ಯಮವನ್ನು ಜೊತೆ ನನ್ನ ಕೆಲಸದ ಜೊತೆ ಇದು ಕೂಡ ಕುರಿ ಸಾಕಾಣಿಕೆ ಕೂಡ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಒಳ್ಳೆ ಆದಾಯ ಇದೆ. ಯುವಕರು ಇವತ್ತು ನಾವು ಕೆಲಸ ಹುಡ್ಕೊಂಡು ಅಲ್ಲಿ ಇಲ್ಲಿ ಅದು ಇದು ಅನ್ಕೊಂಡು ಹೋಗಿ ಮತ್ತೆ ಲಾಸ್ಟ್ ಟೈಮಲ್ಲಿ ಬಂದು ಊರು ಸೇರ್ಕೊಳ್ಳೋದು ಅಥವಾ ಅದು ಮಾಡ್ತೀನಿ ನಾನು ಈ ಕೆಲಸ ಮಾಡ್ತೀನಿ ಅನ್ನೋದಕ್ಕಿಂತ ಅವ್ರು ವಿದ್ಯಾಭ್ಯಾಸ ಬೆಳೆದ ಮಾಡಿದಂಥವ್ರು ಒಳ್ಳೆ ಉದ್ಯೋಗ ಸಿಗ್ಲಿಲ್ಲ ಅಂದಾಗ ಈ ಥರದೊಂದು ರೈತರ ಮಕ್ಳು ಇರ್ಬೋದು, ಇತರರು ಇರ್ಬೋದು, ಇದ್ರ ಮೇಲೆ ಸ್ವಲ್ಪ ಜಾಸ್ತಿ ಗಮನ ಕೊಟ್ಟು ಮಾಡಿದ್ರೆ ಖಂಡಿತ ಆದಾಯ ಇದೆ. ನಾವು ಯಾವ ರೀತಿ ಉದ್ಯೋಗ ಪಟ್ಟಿ ಮಾಡ್ತೀವಿ ಅದ್ರ ಬಗ್ಗೆ ಗಮನ ಕೊಟ್ಟು ಮಾಡ್ತೀವಿ, ಅದ್ರ ಮೇಲೆ ನಮ್ಮ ಆದಾಯ ಬರುತ್ತೆ. ನಾವು ಎಲ್ಲೋ ಇದ್ಕೊಂಡು ಇವತ್ತು ಕುರಿ ಫಾರಂ ಮಾಡ್ತೀನಿ, ನಂದು ಎಲ್ಲೋ ಕುರಿ ಫಾರಂ ಮಾಡಿದ್ದೀನಿ, ಅಲ್ಲಿ ನೋಡ್ಕೊಳಕ್ಕೆ ಆಳು ಕಾಳುಗಳು ಬಿಟ್ಟಿದೀವಿ ಅಂತ ಹೇಳಿ ನಾವು ಹೊರಗಡೆ ಎಲ್ಲೋ ಇರ್ತಾರೆ ಹುಡುಗರು, ಇವತ್ತಿನ ಹುಡುಗರು, ಅವ್ರಿಗೆ ಖಂಡಿತ ಲಾಸ್ ಬರುತ್ತೆ. ನಾನು ತುಂಬಾ ಜನ ನೋಡಿದ್ದೀನಿ. ಆ ಥರದ ಹುಡುಗರುಗಳು ಇವತ್ತು ಯುವಕರುಗಳು ಮಾಡೋಂಥ ಕೆಲಸಗಳು ಲಾಸ್ ಮಾಡ್ಕೊಳ್ತಾರೆ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಲಾಸ್ಟಿಗೆ ಅವರ ಆದಾಯಕ್ಕಿಂತ ಖರ್ಚೇ ಜಾಸ್ತಿ ಬರುತ್ತೆ.
ಹೌದು.
ಅದನ್ನ ಮಾಡೋದಕ್ಕಿಂತ ಅದ್ರ ಮೇಲೆ ಜಾಸ್ತಿ ಗಮನ ಕೊಟ್ಕೊಂಡು ಮಾಡ್ತೀನಿ ಅಂತವ್ರು ಅನ್ನೋರು ಮಾಡಿದ್ರೆ ಅದರಲ್ಲಿ ಆದಾಯ ತುಂಬಾ ಇದೆ. ಅದ್ರ ಜೊತೆ ಒಂದಷ್ಟು ನಾಟಿ ಕೋಳಿಗಳು, ನಾಟಿ ಕೋಳಿಗಳು ಅಂದ್ರೆ ಈ ಕುರಿಗಳು ಏನ್ ಮಾಡುತ್ತೆ, ಅದು ತಿಂದು ಬಿಟ್ಟಿರೋದು ಜೋಳಗಳು ಅದು ಇದೆಲ್ಲ ಕೆಳಗೆ ಉದುರ್ತಾ ಇರುತ್ತೆ. ಅದನ್ನ ಅವು ಆಯ್ಕೆ ತಿಂದು ಅದರಲ್ಲೇ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ, ಗ್ರೋತ್ ಆಗುತ್ತೆ ಕೋಳಿಗಳು, ಕುರಿಗಳು ಫೀಡ್ಸ್ ಅದು ಇದೆಲ್ಲ ತಿನ್ಕೊಂಡು. ಜೊತೆಗೆ ಅದ್ರದ್ದೇ ಮೊಟ್ಟೆ ಇಡ್ತಾ ಇರುತ್ತೆ, ಅದನ್ನ ಬಂದು ಕೆಲವರೆಲ್ಲ ಇಲ್ಲಿಗೆ ಬಂದು ತಗೊಂಡೋಗ್ತಾರೆ. ಜೊತೆಗೆ ಅದು ಸೈಡ್ಸ್ ಬಿಸ್ನೆಸ್ ಅದು ಏನೋ ಕೋಳಿ ಇದೇನಿದೆ ಅದು ನಾವು ಕುರಿ ಜೊತೆಗೆ ಕೋಳಿ ಬಿಟ್ಕೊಂಡು ಅದು ಸೈಡ್ಸ್ ಆಗಿರುತ್ತೆ, ನಾವು ಕೊಡ್ಕೊಬೋದು. ಬಂದು ಇಲ್ಲಿಗೆ ಬಂದು ನಮ್ಮ ಫಾರಮ್ ತಗೆ ಬಂದು ತಗೊಂಡೋಗ್ತಾರೆ. ಈ ರೀತಿ ಮಾಡಿದಾಗ ನಮಗೆ ನಾನು 3 ವರ್ಷದಿಂದ 3-4 ವರ್ಷ ಆಯ್ತು ಅದನ್ನು ಸ್ಟಾರ್ಟ್ ಮಾಡಿ. ಫಸ್ಟ್ ನಾಟಿ ಕೋಳಿ ಫಾರಂ ಮಾಡಬೇಕು ಅಂತೆಲ್ಲ ನಾನು ಕೋವಿಡ್ ಟೈಮಲ್ಲಿ ಮಾಡಿದ್ದೆ. ಮನೇಲಿ ಕೂತ್ಕೊಂಡು ಏನು ಪ್ರಯೋಜನ ಇಲ್ಲ ಅಂತ ಹೇಳಿ 3 ತಿಂಗಳ ಟೈಮ್ ಆಯ್ತಲ್ಲ, ಆವಾಗ ನನಗೆ ಶೆಡ್ ಕೂಡ ನನಗೆ ಕಡಿಮೆ ವೆಚ್ಚದಲ್ಲಿ ಆಯಿತು. ಇವತ್ತೆಲ್ಲ ಇದು ಬಹಳ ಜಾಸ್ತಿ ಬೀಳ್ತಿದ್ರು ವೆಚ್ಚ. ನನಗೆ ಆ ಶೆಡ್ ಅವತ್ತೆಲ್ಲ ನನಗೊಂದು 1,25,000 ರೂಪಾಯಿ ಒಂದು 30 ಬಿದ್ದಿತ್ತು. ಫುಲ್ ಹಾಲು ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟೆ ಮಾಡಿಸಿದ್ದೆ. ಅದರಿಂದ ನನಗೆ ಈ ನಾಟಿ ಕೋಳಿ ಒಂದು 2 ವರ್ಷ ಸಾಕ್ತೆ, ಅದರಲ್ಲೂ ಆದಾಯ ಕಂಡೆ. ಅದೆಲ್ಲ ಮಾರ್ಕೆಟಿಂಗ್ ಸ್ವಲ್ಪ ಕಷ್ಟ ಆಗಿತ್ತು, ಅದಕ್ಕೆ ಅದು ಬೇಡ ಅಂತ ಹೇಳಿ ಕುರಿನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ನಮಗೆ ರೈತರ ಮಕ್ಕಳು ನಾವು ಆದ್ರಿಂದ ನಮಗೆ ಇದ್ರ ಬಗ್ಗೆ ಚೆನ್ನಾಗಿ ಅನುಭವ ಇರೋದ್ರಿಂದ ನನ್ನ ಒಂದು ಈ ಜವಾಬ್ದಾರಿ ಹೆಚ್ಚಿನ ಜವಾಬ್ದಾರಿ ಸ್ಥಾನದಲ್ಲಿ ಇದ್ರೂ ಕೂಡ ಬಿಡುವಿಲ್ಲ ಟೈಮಲ್ಲೂ ಬಿಡುವು ಮಾಡ್ಕೊಂಡು ಒಂದು ನಿಮಿಷನೂ ಬಿಡುವಿಲ್ಲ. ಅದ್ರ ಜೊತೆ ಜೋಳ ಬೆಳೆದಿದ್ದೀನಿ, ಒಂದು 250 ಕ್ವಿಂಟಾಲ್ ಜೋಳ ಬೆಳೆದೆ ಈ ಸತ್ಯ. ಅದ್ರಲ್ಲಿ ಒಂದು 20 ಕ್ವಿಂಟಾಲ್ ಜೋಳನ ಕುರಿಗೆ ಅಂತಲೇ ಮೀಸಲಾಗಿ ತೆಗೆದಿಟ್ಕೊಂಡಿದ್ದೀನಿ, ಇವಕ್ಕೆ ಅಂತಲೇ. ಹಾಗಾಗಿ ನಾನು ಬೆಳೆದಿರೋ ಜೋಳನ ಇಟ್ಕೊಂಡು ನನಗೆ ಹೆಚ್ಚು ಖರ್ಚು ಬರೋದಿಲ್ಲ. ಅದೆಲ್ಲ ಕೊಂಡೆ ತಗೊಬಂದು ಹಾಕ್ತೀನಲ್ಲ, ಖರ್ಚು ಜಾಸ್ತಿ ಬರೋದು. ಈ ಥರ ಮಾಡ್ಕೊಂಡು ಈ ಒಂದು ಈ ರೀತಿ ಸಾಕ್ತಾ ಇದ್ದೀನಿ.
ಮತ್ತು ನೀವು ಕುರಿನ ಮರಿ ಪರ್ಚೇಸ್ ಮಾಡೋದು ಮತ್ತು ಕುರಿ ಬೆಳವಣಿಗೆ ಆದ ನಂತರ ಅದನ್ನು ಮಾರಾಟ ಮಾಡೋದು ಅದ್ರ ಬಗ್ಗೆ ಮಾಹಿತಿ ಕೊಡಿ.
ನಮಗೆ ಕುರಿ ತಂದಿದ್ದು ನಾವು ಮರಿಗಳನ್ನ ನಾನು ಸಲ ಸಲ ಏನು ಮಾಡ್ತಾಯಿದ್ದೆ, ನನಗೆ ಸ್ವಲ್ಪ ಐಡಿಯಾ ಬರೋವರೆಗೂ ನಾನು ಹಾಸನದ ಸಂತೆಲೇ ತರ್ತಾ ಇದ್ದೆ. ಹಾಸನ ಸಂತೆಯಲ್ಲಿ ಒಂದು 20, 30 ಸ್ಟಾರ್ಟಿಂಗೆಲ್ಲ ಹಂಗೆ ಜಾಸ್ತಿ ಸಾಕೋಕ್ಕಾಗಲ್ಲ. ನಾನು ಫಸ್ಟ್ ಸ್ಟಾರ್ಟಿಂಗ್ ಒಂದು 10 ಸಾಕಿದ್ದೆ, ಆಮೇಲೆ ಒಂದು 25, 30 ಸಾಕೊಂಡೆ. ಈಗ ಒಂದು 50, 60, 100 ಹತ್ರ ಹತ್ರ ಮಾಡಿದ್ದೀನಿ. ಆ ಅನುಭವದಿಂದ ಪಡ್ಕೊಂಡೆ ಮುಂದೆ ಮುಂದೆ ಹೋಗ್ಬೇಕು. ಸ್ಟಾರ್ಟಿಂಗೇ ಜಾಸ್ತಿ ಮಾಡ್ಕೊಂಡಾಗ ಅದ್ರದ್ದು ಏರುಪೇರು ನಮಗೆ ಗೊತ್ತಾಗೋದಿಲ್ಲ. ಅದೇ ರೀತಿ ನೋಡ್ಕೊಂಡು ಈಗ ಮತ್ತೆ ಸೆಕೆಂಡ್ ಟೈಮ್ ಏನು ಮಾಡಿದೆ, ಕುಂಕುಮಪಾಳ್ಯ, ಅದು ಏಷ್ಯಾದಲ್ಲೇ ನಂಬರ್ 1 ಮಾರ್ಕೆಟ್ ಅದು. ಅದು ಹೆಚ್ಚು ಕಡಿಮೆ ಒಂದು ದಿನದಲ್ಲಿ ಒಂದು 10 ಕೋಟಿ 15 ಕೋಟಿ ಟ್ರಾನ್ಸಾಕ್ಷನ್ ಆಗ್ತಾರೆ ಕುರಿದೆ. ಇಡೀ ದೇಶವ್ಯಾಪ್ತಿ ಎಲ್ಲ ಕಡೆನೂ ಕುರಿಗಳು ಹೋಗೋದು ಬರೋದೆಲ್ಲ ಅಲ್ಲೇ ದೊಡ್ಡ ಸಂತೆ ಅದು. ಎಲ್ಲ ಹೇಳ್ತಿದ್ರಲ್ಲ ಬಾರ ಒಳ್ಳೆ ಸಂತೆ ಅದು, ಮರಿಗಳು ಕಮ್ಮಿ ಸಿಗುತ್ತೆ ಅಂತ ಹೇಳೋರು. ಹಂಗಾಗಿ ನೋಡಬೇಕು ಅಂತೇಳಿ ಇಲ್ಲಿಂದಲೇ ನಾನು ನಮ್ಮ ಸ್ನೇಹಿತರುಗಳು ಹೋದ್ವಿ. ನೋಡಿದಾಗ ಪರವಾಗಿಲ್ಲ, ಸಂತೆ ದೊಡ್ಡದಿದೆ. ಎಲ್ಲ ಕಡೆನೂ ಸ್ವಲ್ಪ ಅದು ಇದು ಮೋಸ ಅಂತ ಇರುತ್ತೆ. ನಮ್ಮ ಯೋಚನೆಯಲ್ಲಿ ನಾವು ಯಾರಿಗೂ ಇದಾಗ್ದಂಗೆ ಮೋಸ ಬಿಡದಂತೆ ಅಲ್ಲಿರೋ ಒಬ್ರು ಸ್ಥಳೀಕರು ಯಾರನ್ನಾರ ಪರಿಚಯ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಅಲ್ಲಿಂದಲೇ ತಗೊಬಂದೆ. ಪರವಾಗಿಲ್ಲ, ನನಗೆಲ್ಲ ಅವತ್ತೆಲ್ಲ ಒಂದು 6,000 ರೂಪಾಯಿ ಒಂದು ಮರಿ ಬಿದ್ದಿತ್ತು.
ನನಗೆ ಒಂದು 7-8 kg ಬರೋದು ಅವಾಗ ಮರಿಗಳು. ಈಗ ನಾನು ತಂದು ಮಾಡಿದ್ಮೇಲೆ ಒಂದು 30, 35, 32 ಈಗೆಲ್ಲ ಇದ್ದಾವೆ. ಇನ್ನೂ ಒಂದು 4 ತಿಂಗಳು 5 ತಿಂಗಳು ಸಾಕಿದ್ರೆ 48, 50 ತನಕ ಬರುತ್ತೆ. ಅದು ಮಾರ್ಕೆಟಿಂಗ್ ಹೆಂಗಪ್ಪ ಅಂತ ಹೇಳಿ ನಾನೇನು ಹೊರಗಡೆ ತಗೊಂಡಾಗ ಯಾವುದೋ ವ್ಯಾಪಾರ ಮಾಡಕ್ಕೆ ಹೋಗಲ್ಲ. ಇಲ್ಲೇ ಪ್ರಚಾರವಾಗಿದೆ, ಇಲ್ಲಿಗೆ ಬಂದು ಶೆಡ್ಡಿಗೆ ಬಂದು ಇಡೀ ಕುರಿನ ತಗೊಂಡೋಗ್ತಾರೆ. ಫಂಕ್ಷನ್ ಅದು ಇದು ಇರೋದ್ರಿಂದ ಒಂದು ಎರಡು ಹಿಂಗೆಲ್ಲ ಒಂದೊಂದೇ ಒಂದೊಂದೇ ಆಚೆ ಹೋಗ್ತಾ ಇರುತ್ತೆ. 4, 5 ತಗೊಂಡೋಗ್ತಾರೆ. ನಾನು ಜೀವಂತವಾಗಿಯೇ 1 kgಗೆ ಇಷ್ಟು ಅಂತ ಹೇಳಿ ಮಾಡಿದ್ದೇನೆ. ಇಲ್ಲಿಗೆ ಬಂದು ತಗೊಂಡೋಗ್ತಾರೆ. ಕುರಿಗಳು ಭಾಳ ಚೆನ್ನಾಗಿದ್ದಾವೆ, ಒಳ್ಳೆ ಆರೋಗ್ಯಪೂರ್ವಕವಾಗಿರ್ತವೆ, ಒಳ್ಳೆ ಕುರಿಗಳು. ಮಾರ್ಕೆಟಿಂಗ್ ಎಲ್ಲ ನಾವು ಏನು ಹೊರಗಡೆ ಅಲ್ಲಿ ಇಲ್ಲಿ ಹೋಗ್ಬೇಕಂತೇನಿಲ್ಲ, ಪ್ರಚಾರ ಆಗಿ ಚೆನ್ನಾಗಿದ್ದಾವೆ ಅಂತ ಗೊತ್ತಾದರೆ ಇಲ್ಲಿಗೆ ಬಂದು ತಗೊಂಡೋಗ್ತಾರೆ. ನಂಬಿಕೆ ವಿಶ್ವಾಸ ಅಂತ ಒಂದು ಇಟ್ಕೊಂಡಿದ್ದಾಗ.
ಈಗ ಹೆಂಗೆ ನಿಮಗೆ ಈ ಕುರಿ ಸಾಕಣೆ ಬಗ್ಗೆ ಏನಾರು ಹೈನುಗಾರಿಕೆ ಇಲಾಖೆ, ಪಶುಸಂಗೋಪನೆ ಇಲಾಖೆಯಲ್ಲಿ ಏನಾರು ತರಬೇತಿ ತಗೊಂಡ್ರಾ, ಇಲ್ಲ ಹೇಗೆ ನೀವು ಡೈರೆಕ್ಟ್ ನಿಮಗೆ ಅನುಭವ ಇತ್ತ ಹೇಗೆ?
ನಾನು ಯಾವುದನ್ನು ತಗೊಳ್ಳಿಲ್ಲ. ನಾನು ಯಾವುದೂ ಯಾರ ಒಂದು ಇದನ್ನು ತಗೊಳ್ಳಿಲ್ಲ, ಟ್ರೈನಿಂಗ್ ತಗೊಳ್ಳಿಲ್ಲ. ಟ್ರೈನಿಂಗ್ ತೊಗೊಂಡ್ರೆ ಅದಕ್ಕೆ ಬೇರೆ ಬೇರೆ ಥರ ಎಲ್ಲ ಉಪಯೋಗ ಆದಂಥದ್ದೆಲ್ಲ ಲೋನು ಅದು ಇದೆಲ್ಲ ಕೊಡ್ತಾರೆ, ಆ ಸಲಕರಣೆಗಳು ಕೊಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ನನಗೆ ಅಂಥ ಟೈಮ್ ಆಗಿಲ್ಲ, ನನಗೆ ಅದೇ ಬಿಡುವಿಲ್ಲ. ನನ್ನ ವ್ಯವಹಾರಗಳು ಜೊತೆಗೆ ಒಂದು ಜಯಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷ ಕೂಡ ಇದ್ದೀನಿ. ಎಲ್ಲ ಕಡೆನೂ ನಾವು ತೊಡಗಿಸ್ಕೊಂಡಿರೋದ್ರಿಂದ ಬಿಡುವಿಲ್ಲದ ರೀತಿ ಇದೆ. ಹಾಗಾಗಿ ನಾನು ಯಾವ ಟ್ರೈನಿಂಗ್ ಹೋಗ್ಲಿಲ್ಲ. ಇವತ್ತೆಲ್ಲ ಹುಡುಗರು ಯುವಕರು ಟ್ರೈನಿಂಗ್ ತಗೋಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ರೈತರ ಮಕ್ಳಿದ್ದೀವಿ. ಯಾಕೆ ನಾವು ಒಂದು 20 ವರ್ಷದ ತನಕ ನಾನು ಎಲ್ಲ ಇದು ಹೈನುಗಾರಿಕೆನೇ ನಾವು ಮಾಡಿರೋದು. ನನ್ನ ಹುಡುಗ ಆಗಿದ್ದಾಗ ಒಂದು 20 ವರ್ಷ ತನಕ ನಾನೆಲ್ಲ ಜಮೀನು ಕೆಲಸಗಳೆಲ್ಲ ತುಂಬ ಚೆನ್ನಾಗಿ ಮಾಡಿ ಅದ್ರ ಬಗ್ಗೆ ಅನುಭವ ಚೆನ್ನಾಗೇ ಇದೆ. ಹಾಗಾಗಿ ನಮಗೆ ಪಕ್ಕ ರೈತರ ಮಕ್ಕಳಿಗೆ ಯಾವ ಟ್ರೈನಿಂಗ್ ಏನು ಬೇಡ, ಅದು ರಕ್ತಗತವಾಗೇ ಬಂದ್ಬಿಟ್ಟಿರುತ್ತೆ.
ಶ್ರಮ ಪಡೋದು.
ಶ್ರಮ ಪಡೋದು. ಹಾಗಾಗಿ ಆ ಶ್ರಮ ಏನು, ಶ್ರಮದಲ್ಲಿ ಪ್ರತಿಫಲ ಹೇಗೆ ಅನ್ನೋದು ನಮಗೆಲ್ಲ ಅನುಭವ ಬಂದಿದೆ. ಆವತ್ತಿನ ಸ್ಥಿತಿಗತಿಗಳೇ ನಮಗೆ ಅನುಭವ. ಅದರಿಂದ ಈ ಒಂದು ಕುರಿ ಸಾಕಾಣಿಕೆ ಇರ್ಬೋದು, ಬೇರೆ ಒಂದು ಹೈನುಗಾರಿಕೆ ಇರ್ಬೋದು, ವ್ಯವಸಾಯ ಇರ್ಬೋದು, ಅವೆಲ್ಲ ನಮಗೆ ಸಂಪೂರ್ಣವಾಗಿ ಗೊತ್ತಿದೆ. ಗೊತ್ತಿದೆ ಅನ್ನೋದಕ್ಕಿಂತ ಅದು ಎಷ್ಟು ತಿಳ್ಕೊಂಡ್ರು ಸ್ವಲ್ಪನೇ ಇದ್ದಿದ್ರಲ್ಲಿ ಇಷ್ಟರಲ್ಲೇ ನನಗೂ ಸ್ವಲ್ಪ ಪರವಾಗಿಲ್ಲ, ನನಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಕೆಲವೊಂದು ಕಾಯಿಲೆ ಕಷ್ಟ ಯಾವಕಾರ ನಮ್ಮ ಕುರಿಗಳು ಏನು ವ್ಯತ್ಯಾಸ ಆದರೆ ಪಕ್ಕದಲ್ಲಿ ವೆಟರ್ನರಿ ಆಸ್ಪತ್ರೆ ಇದೆ ಬೇಲೂರಿನಲ್ಲಿ, ಅಲ್ಲಿಗೆ ಒಂದು ಫೋನ್ ಮಾಡಿದ್ರೆ ನಮ್ಮ ಸ್ನೇಹಿತರು ಡಾಕ್ಟ್ರುಗಳಿದ್ದಾರೆ, ಇನ್ಫಾರ್ಮ್ ಮಾಡಿದ್ರೆ ಅವರೇ ಬಂದು ಇಲ್ಲೆಲ್ಲ ಟ್ರೀಟ್ ಮಾಡಿ ಹೋಗ್ತಾರೆ. ಹಾಗೆ
ಈ ವಿಡಿಯೋ ನೋಡಿ ಯಾರಾದರೂ ನಿಮ್ಮ ಹತ್ರ ಹಿಂಗೆ ಕುರಿ ಸಾಕಣೆ ಬಗ್ಗೆ ಮಾಹಿತಿ ಕೇಳಕ್ ಬಂದ್ರೆ ಅವ್ರ ಬಗ್ಗೆ ಅವ್ರಿಗೆ ಏನಾದ್ರು ಅನುಭವ ನೀವು ಹಂಚ್ಕೊಂಡು ಅವ್ರಿಗೆ ಸಲಹೆ ಕೊಡ್ತೀರಾ ಹೆಂಗೆ?
ಖಂಡಿತ ಕೊಡ್ತೀನಿ ಸರ್. ಎಲ್ಲ ಸಲಹೆನೂ ತುಂಬ ಚೆನ್ನಾಗೇ ಕೊಡ್ತೀನಿ. ಅವ್ರಿಗೆ ಮನದಾಳ ಮನಮುಟ್ಟ ರೀತಿ ಮಾತಾಡಿಸ್ ಕಳಿಸ್ತೀನಿ ಅವ್ರಿಗೆ ಅನ್ಬೇಕು ಅಂತ. ಹಿಂದೆ ನಾನು ನಾಟಿ ಕೋಳಿ ಫಾರಂ ಮಾಡಿದ್ದೆ. ಆವಾಗ ಎಷ್ಟೋ ಯುವಕರು ನನ್ನ ತುಂಬ ಜನ ಇಲ್ಲಿ ಬಂದು ಕೇಳಿದ್ರು, ಹೇಗೆ ಪರವಾಗಿಲ್ಲ ಮಾಡ್ಬೋದಾ ಏನೋ ಅಂತ ಹೇಳಿ. ನನಗದು ಚೆನ್ನಾಗಿ ಕಾಣಿಸ್ತಿಲ್ಲ ಅದು. ಅದು ನನಗೆ ಇದು ಸರಿಯಾದ ವಿಧಾನ ಅಲ್ಲ ಅಂತ ಅನ್ನಿಸ್ತು. ಅವ್ರಿಗೆಲ್ಲ ಅದನ್ನೇ ಹೇಳ್ ಕಳ್ಸಿದ್ದೆ, ಬೇಡ, ಇದು ಕೈ ಸುಟ್ಕೋತೀರಾ, ಲಾಸ್ ಬರುತ್ತೆ ಈ ಕೆಲಸ, ಖಂಡಿತ ಈ ಕೆಲಸ ಮಾಡಕ್ ಹೋಗ್ಬೇಡಿ, ಬೇರೆ ಇನ್ನೇನಾರ ಮಾಡಿ ಅಂತ ಹೇಳಿ ನನ್ನದೇ ಆದ ಐಡಿಯಾಗಳನ್ನ ಹೇಳ್ ಕಳಿಸಿದ್ದೆ. ಯಾಕೆ ಅಂದ್ರೆ ಅದು ಆ ನಾಟಿ ಕೋಳಿ ಅಂತ ಹೇಳಿ ನನಗೆ ಹೇಳಿ, ನಾನು ಈಗ ಯೂಟ್ಯೂಬ್ನಲ್ಲಿ ನೋಡಿ ನಾನು ತಗೊಬಂದಿದ್ದು. ಆ ಯೂಟ್ಯೂಬ್ನಲ್ಲಿ ತಂದಾಗ ನನಗೆ ಮಂಡ್ಯದಲ್ಲಿ 48 ರೂಪಾಯಿ ಅಲ್ಲ, 42 ರೂಪಾಯಿ, 43 ರೂಪಾಯಿನ ಒಂದು ಮರಿ ಕೊಟ್ಟರು ನನಗೆ. ಒಂದು 1200 ಮರಿ ತಂದಿದ್ದೆ ನಾನು. ತಂದಾಗ ನಾನು ಇಲ್ಲಿ ಬಿಟ್ಟೆ. ನನಗೆ ಅದ್ರದ್ದು ಸಾಕಾಣಿಕೆ ನಾನು ಎಲ್ಲ ಲೈಫ್ ಲೈನ್ ಫೀಡ್ಸ್ ತಂದು ಹಾಕ್ತಾ ಇದ್ದೆ. ತುಂಬಾ ಖರ್ಚು ವೆಚ್ಚ ಜಾಸ್ತಿ ಬರ್ತಾ ಇತ್ತು. ಆಮೇಲೆ ಗ್ರೋತ್ ಅದು ಭಾಳ ಚೆನ್ನಾಗೇ ಬಂದ್ಬಿಡ್ತು. ನನಗೆ ಇದೇ ನವೆಂಬರ್ನಲ್ಲಿ ನಾನು ಮರಿ ಬಿಟ್ಟಿದ್ದೆ. ಫೆಬ್ರವರಿ, ಮಾರ್ಚ್, ಫೆಬ್ರವರಿ ಎಂಡ್ ಒಳಗಡೆ ಎಲ್ಲ ಮಾರಾಟಕ್ಕೆ ಬಂದ್ಬಿಡ್ತು. ಮಾರ್ಕೆಟಿಂಗ್ ಗೊತ್ತಾಗ್ತಾ ಇಲ್ಲ. ಯಾರು ನನಗೆ ಕೊಡಿಸ್ತಂಥವ್ರು ಮತ್ತು ಯೂಟ್ಯೂಬ್ನಲ್ಲಿ ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ಯಾರನ್ನೇ ಕೇಳಿದ್ರು ನಮ್ಮವೇ ಇದಾವೆ, ನಾವೇ ಅಲ್ಲಿ ತಗೊಂಡೋಗ್ಬೇಕಾಯ್ತು, ಇಲ್ಲಿ ತಗೊಂಡೋಗ್ಬೇಕಾಯ್ತು, ಹಾಗೆ ಹೇಗೆ ಅಂತ ಸಬೂಬು ಹೇಳ್ತಿದ್ರು. ಸರಿ ಅಂತೇಳಿ ಯಾರು ಬ್ರೋಕರ್ಗಳಿಗೆ ಅಥವಾ ಇನ್ನ ಕಾಂಟ್ಯಾಕ್ಟ್ ಇರೋಂಥವ್ರಿಗೆ ಯಾರು ಮಾತಾಡ್ಸಿ ಕೇಳಿದಾಗ ಅವರು ಶೆಡ್ ಹತ್ರ ಬಂದು ನೋಡಿ, ಇದು ರಿಯಲ್ ವಿಚಾರ, ನಾನು ಹೊಗಳಿಕೆ ಆಗಲಿ ಅಥವಾ ಬೇಡ ಅನ್ನೋ ತೆಗಳಿಕೆ ಆಗಲಿ ನಾನು ಹೇಳ್ತಾ ಇಲ್ಲ ಇದನ್ನ. ಇದು ನನಗೆ ನಾನು ಅನುಭವ ಬಂದಂಥ ವಿಚಾರಗಳಿದು. ಅವ್ರು ಬಂದು ನೋಡಿದಾಗ ಅವ್ರು ಹೇಳೋರು, ಇದು ನಾಟಿ ಕೋಳಿ ಅಲ್ಲ, ಇದು ನಾಟಿ ಕೋಳಿ ಥರ ಬಣ್ಣ ಅಷ್ಟೇ, ಅದು ಬೇರೆ ಥರ ಕೋಳಿ ಇದು ಅಂತ ಹೇಳ್ಕೊಂಡು ಹೋಗೋರು. ನಾನು ಒಂದು ಸುಮಾರು 15 ದಿವಸ, ಒಂದು ತಿಂಗಳು ಅದನ್ನ ಮಾರ್ಕೆಟಿಂಗ್ ಶ್ರಮಪಟ್ಟೆ, ಹೊರಗಡೆ ಅಲ್ಲಿ ಇಲ್ಲಿ ಕಳಿಸ್ಬೇಕು ಅಂತ. ಎಲ್ಲಿ ಕಳಿಸಿ ಈಗ ಲೋಡ್ ಗಟ್ಟಲೆ ತುಂಬೋರು ಕೂಡ ಬಂದ್ರು ಈ ಮಾತು ಹೇಳೋರು ನನಗೆ. ಯಾಕೆ ನನ್ನ ಸ್ವಂತ ಅನುಭವ ನಾನು ಹಂಚ್ಕೊಂತ ಇದ್ದೀನಿ. ಇದು ನನಗೇನು ಬೇರೆ ಇನ್ನೇನು ಸರ್ಟಿಫಿಕೇಟ್ ತೊಗೊಳೋದಾಗಲಿ ನನಗೇನೋ ಇದು ಕೊಡೋ ರೀತಿ ನನಗೆ ಅಲ್ಲ, ನಾನು ನನ್ನ ಮನದಾಳದಲ್ಲಿ ಬರೋಂಥ ಮಾತನ್ನ ನಾನು ಆಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿ ಯುವಕರು ನಾವು ಇಂಪ್ರೆಸ್ ಮಾಡಿ ಕೈ ಬಿಟ್ಟಾಗ ಅವರು ಏನೆಲ್ಲ ಪ್ರಾಬ್ಲಮ್ ಆಗೋಗುತ್ತೆ.
ಹೌದೌದು.
ಅದರಿಂದ ನಾನು ಇರೋ ವಿಚಾರ ಪರ್ಫೆಕ್ಟ್ ಹೇಳ್ತಾ ಇದ್ದೀನಿ. ಅದು ಆ ಮರಿ ತಂದಾಗ ಎಲ್ಲ ಸಾಕಿ ಇದು ಮಾಡಿದ್ಮೇಲೆ ಮಾರ್ಕೆಟಿಂಗ್ ತುಂಬ ಕಷ್ಟ ಇರುತ್ತೆ. ಅವಾಗ ಇಲ್ಲಿ ತುಂಬ ಜನ ಯುವಕರು ಬಂದರು, ಸರ್ ಹೇಗೆ ಇದು ಮಾಡ್ಬೋದು ಏನು ಅಂತ ಹೇಳಿ. ಖಂಡಿತ ಇದು ಮಾಡಕ್ ಹೋಗ್ಬೇಡಿ, ಬೇರೆ ಬೇರೆ ಉದ್ಯಮಗಳು ತುಂಬಾ ಇದಾವೆ, ಇಂಥ ಸಾಕಾಣಿಕೆಗಳು, ಇಂಥದ್ದು ಹೈನುಗಾರಿಕೆ ಏನ್ ಬೇಕಾದ್ರೂ ಮಾಡಿ, ಅವೆಲ್ಲ ನಿಮ್ಮ ಕೈಲೇ ಇರುತ್ತೆ ಮಾರ್ಕೆಟಿಂಗು. ಇದು ಈ ಮಾರ್ಕೆಟಿಂಗ್ ನಮ್ಮ ಕೈಲಿ ಇರಲ್ಲ, ಕಷ್ಟ ಆಗುತ್ತೆ ಅಂದ್ರೆ ನನಗೆ ಆವಾಗ ಏನಾಯ್ತು, ಲಾಕ್ ಡೌನ್ ಆಗ್ಬಿಡ್ತು. ನಮಗೆ ಮಾರ್ಕೆಟ್ ಗೊತ್ತಿಲ್ವಲ್ಲಪ್ಪ, ಏನಪ್ಪ ಮಾಡೋದು ಅಂತ ನನಗೆ ಹುಡ್ಕಾಡ್ತಿರುವಾಗ ಲಾಕ್ ಡೌನ್ ಆಯ್ತು ಅದೇ ಟೈಮಿಗೆ. ಆವಾಗ ಯುಗಾದಿ ಹಬ್ಬ ಕಳೀತು. ಯುಗಾದಿ ಹಬ್ಬದ ತನಕ ಫೀಡ್ಸು ಸಿಗ್ತಾ ಇಲ್ಲ, ತುಂಬ ಕಷ್ಟನೂ ಆಯಿತು. ಅದು ಈ ಕಷ್ಟ ಆದ್ರೂ ಪರವಾಗಿಲ್ಲ, ನಂದು ಜೋಳ ಇತ್ತು, ಬಡ್ಸ್ಕ ಹಾಕ್ತಾ ಇದ್ದೆ. ಮಾರ್ಕೆಟಿಂಗ್ ಹಿಂದೆ ಅದು ಕೋವಿಡ್ಗಿಂತ ಒಂದು ತಿಂಗಳು ಹಿಂದೆನೇ ನಂಗೆ ಗೊತ್ತಾಗಿತ್ತು ಮಾರ್ಕೆಟಿಂಗ್ ಇಲ್ಲ, ಏನಪ್ಪ ಮಾಡೋದು ಅಂತ. ಬಿಟ್ರೆ ಕೋಳಿ ಲಾಸ್ ಆಗುತ್ತೆ, ಹಾಕಿದ್ರೆ ನನಗೆ ಫೀಡ್ಸ್ ಆಗ್ತೈತೆ, ಲಾಸ್ ಆಗ್ತಾ ಇರುತ್ತೆ. ಈ ಕಡೆ ಹಿಂಗ್ ಲಾಸು, ಈ ಕಡೆ ಆ ಕಡೆ ಲಾಸ್ ಬರುತ್ತೆ, ಎರಡು ಕಡೆ ಲಾಸ್ ಆಗುತ್ತೆ.
ಎರಡು ಕಡೆಯಿಂದ.
ಅದಕ್ಕೆ ಯೋಚನೆ ಮಾಡೋ ಟೈಮಿಗೆ ಲಾಕ್ ಡೌನ್ ಆಯಿತು. ನನ್ನ ಪುಣ್ಯ ಚೆನ್ನಾಗಿತ್ತ ಏನೋ ಗೊತ್ತಿಲ್ಲ.
ಟೌನಲ್ಲಿ, ಬೇಲೂರು ಟೌನಲ್ಲಿ ಇದ್ರೆ ಆ ಕಡೆ ಈ ಕಡೆ ಮೀನು ಮೊಟ್ಟೆ ಏನೂ ಸಿಗಲಿಲ್ಲ. ಜನ ಎಲ್ಲ ಈ ಕಡೆ ಬಂದರು. ಸಂಪೂರ್ಣ ಒಂದು ಎರಡು ಹಿಂಗೆಲ್ಲ ಎತ್ಕೊಂಡು ಯುಗಾದಿ ಹಬ್ಬ ಆದ ಮಾರ್ನಿಂಗು ಬಂದು ಎಲ್ಲ 1200 ಕೋಳಿನೂ ಆಚೆಗೆ ಹೋಯ್ತು.
1200 ಕೋಳಿ ಇತ್ತು ನಿಮ್ಮ ಹತ್ರ?
1200 ಕೋಳಿ ಇತ್ತು. 2 ಲಕ್ಷ ರೂಪಾಯಿ ಲಾಭ ಆಗಿತ್ತು.
2 ಲಕ್ಷ ಲಾಭ.
ಲಾಭ ಆಗಿತ್ತು, ಇದ್ರಲ್ಲಿ ಸುಳ್ಳೇನಿಲ್ಲ. ಹಂಗಾಗಿ ನನ್ನ ಅದೃಷ್ಟ ಚೆನ್ನಾಗಿತ್ತು, ಕೋಳಿಗಳು ಹೋದವು. ಇನ್ನು ಮತ್ತೆ ಬಂದು ಸಾಕ ಕೇಳಿದವ್ರಿಗೆಲ್ರಿಗೂ ಅದೇ ಹೇಳಿದ್ದೆ, ಬೇಡ ಇದನ್ನ ಸಾಕಕ್ ಹೋಗ್ಬೇಡ್ರಿ, ಅದೇ ಬೈಲರ್ ಮಾಡಿ. ಆ ಬೈಲರ್ ಮಾಡಿದಾಗ ಮಾರ್ಕೆಟಿಂಗ್ ಇದೆ, ತಗೊಂಡೋಗ್ತಾರೆ, ಏನೋ ತೊಂದರೆ ಇಲ್ಲ. ನಾಟಿ ಕೋಳಿ ಅಂತ ಹೇಳಿ, ಬಣ್ಣದ ಕೋಳಿ ಅಂತ ಹೇಳ್ತಾರೆ ಅವ್ರು. ಯಾರೇ ತಗೊಂಡೋಗ್ಬೋದು ಅರ್ಧ ಬೆಲೆ ಕೇಳ್ತಾರೆ. ಅದಕ್ಕೆ ಕುರಿ ಸಾಕಾಣಿಕೆ ಮಾಡಿ ಅಥವಾ ಬೈಲರ್ ಕೋಳಿಗಳು ಮಾಡಿ, ನೀವು ಒಳ್ಳೆ ಪ್ರಾಫಿಟ್ ಮಾಡ್ಬೋದು ಫಾರಂ ಮಾಡಿದ್ರೆ ಅಂತ ಹೇಳಿ ಕಳಿಸಿದ್ದೀನಿ. ಇದು ನನ್ನ ಸ್ವಂತ ಅನುಭವ.
Thank you.
ಇರಲಿ sir, thank you sir.